ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಗೀತಾಳ ಅಡುಗೆ ಚಾನೆಲ್ಗೆ ಸ್ವಾಗತ. ನಾನಿವತ್ತು ಸಿಂಪಲಾಗಿ ಪ್ಲೇನ್ ಬಿರಿಯಾನಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ನಾನು ಇದಕ್ಕೆ 1 ಕಪ್ ಸೋನಾ ಮಸೂರಿ ಅಕ್ಕಿ, 2 ಈರುಳ್ಳಿ, ಒಂದು 4 ಮೀಡಿಯಮ್ ಸೈಜ್ನಲ್ಲಿ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿರೋದು, ಒಂದು 6 ಲವಂಗ, ಚಕ್ಕೆ, ಧನಿಯಾ ಮತ್ತು ಕಾಯಿ ತುರಿ ಸ್ವಲ್ಪ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದು ತೊಗೊಂಡಿದ್ದೀನಿ ನಾನು. ಇದನ್ನ ಒಂದು ಜಾರ್ ತೊಗೊಂಡು ಈ ಜಾರ್ಗೆ ನಾನು ಹೇಳಿದ್ದೀನಲ್ವ ಮಸಾಲ, ಈಗ ಹಾಕ್ಕೊಳ್ತಿದ್ದೀನಿ ನೋಡಿ, ಅದನ್ನೆಲ್ಲ ಹಾಕ್ಕೊಂಬಿಡಿ. ಧನಿಯಾ, ಕಾಯಿ ತುರಿ, ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಚಕ್ಕೆ ಲವಂಗ, ಆಮೇಲೆ ಮತ್ತು ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಹೆಚ್ಚಿಟ್ಕೊಂಡಿರುವಂಥದ್ದು, ಆಮೇಲೆ ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿರುವಂಥದ್ದು ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಆವಾಗಲೇ ಸರಿಯಾಗಿ ನೋಡಿಲ್ಲ ಅಂದರೆ ಈಗ ಹಾಕ್ಕೊಳ್ಬೇಕಾದ್ರೆ ನೋಡ್ಬೋದು. ನೀವು ಈ ಥರ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ನೈಸ್ ಬೇಡ, ಚೆನ್ನಾಗಿರಲ್ಲ. ಈ ಥರ ನೈಸ್ ಇಷ್ಟು ಆದರೆ ಸಾಕು. ಒಂದು ಕುಕ್ಕರಲ್ಲಿ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಬಿಸಿಯಾಗಿದೆಯಾ ಇಲ್ಲ ಅಂತ ನೋಡ್ಕೊಳ್ಳಿ. ನೀವು ತುಪ್ಪ ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಅದೊಂದು ಸ್ವಲ್ಪ ಬಿಸಿಯಾಗಿದೆ ಇಲ್ಲ ಅಂತ ನೋಡೋಕೆ ಒಂದು ಸ್ವಲ್ಪ ಮಸಾಲೆ ಹಾಕಿದ್ದೀನಿ ನಾನು ಅಷ್ಟೇ. ಆಮೇಲೆ ಅದು ರುಬ್ಕೊಂಡಿರೋಂಥ ಮಸಾಲೆ ಹಾಕ್ಕೊಂಬಿಟ್ಟು ಅದನ್ನ ಚೆನ್ನಾಗಿ ಕೈ ಆಡಿಸಿ, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕದು. ಹಸಿ ಸ್ಮೆಲ್ ಇದ್ದರೆ ಚೆನ್ನಾಗಾಗಲ್ಲ ಅಲ್ವಾ? ಈ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ ಅದು ಚೆನ್ನಾಗಿ ಫ್ರೈ ಆದರೆ. ಈ ಹದಕ್ಕಿದ್ರೆ ಸಾಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ, ನಿಮಗೆ ಖಾರ ಜಾಸ್ತಿ ಬೇಕಂದರೆ 2 ಸ್ಪೂನ್ ಹಾಕ್ಕೊಳ್ಳಿ, ನಾನು ಇಲ್ಲಿ ಒಂದೇ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸಿ, ಅದು ಚೆನ್ನಾಗೆಲ್ಲ ಮಿಕ್ಸ್ ಆಗಬೇಕದು. ಒಂದು 2 ನಿಮಿಷ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ, ಈ ರೀತೀಲಿ ಮಿಕ್ಸ್ ಮಾಡಿಬಿಟ್ಟು ನಾನು ಅದಕ್ಕೆ ಒಂದು 20 ನಿಮಿಷ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ, ತೊಳೆದಿರೋ ಅಕ್ಕಿನ ಅದಕ್ಕೆ ಹಾಕ್ತಿದ್ದೀನಿ. ನೀವು ರುಬ್ಬಿಟ್ಕೊಂಡಿರ್ತೀರಲ್ವ ಮಸಾಲ, ಅದು ವೇಸ್ಟ್ ಮಾಡೋದು ಬೇಡ, ಅದಕ್ಕೆ ನೀರು ಹಾಕಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿ. ಆಮೇಲೆ ನಾನು ಇದರಲ್ಲಿ ಅಳತೆ ತೋರಿಸ್ತಿಲ್ಲ ನಿಮಗೆ, ಕೈಯಲ್ಲೇ ತೋರಿಸ್ತೀನಿ. ನಾನು ಇದರಲ್ಲಿ ತೋರಿಸ್ತೀನಿ ಹೇಗೆ ಅಂತ. ನಾನು ಯಾವಾಗಲೂ ಈ ಕೈ ಏನೇ ಅನ್ನದ ಐಟಮ್ ಮಾಡಿದರೆ ಈ ರೀತೀಲಿ ಅಳತೆ ತೊಗೊಳ್ತೀನಿ. ತುಂಬ ಮೆತ್ತಗೂ ಆಗಲ್ಲ, ತುಂಬ ಗಟ್ಟಿನೂ ಆಗಲ್ಲ, ಅನ್ನ ಉದುರುದ್ರು ಆಗಲ್ಲ, ಒಂದು ಹದ ಇರುತ್ತೆ. ನಿಮಗೆ ಒಂದು ವಿಸಲ್ ಬೇಕಂದರೆ ಒಂದು ವಿಸಿಲ್ ಮಾಡ್ಕೊಳ್ಳಿ, ಇಲ್ಲಾಂದರೆ 2 ಬೇಕಂದರೆ 2 ಮಾಡ್ಕೊಳ್ಳಿ. ನಾನಿಲ್ಲಿ 2 ವಿಸಿಲ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆದ್ಬಿಟ್ಟು ಈ ಥರ ನೋಡಿದರೆ ಈ ಥರ ಬಂದಿರುತ್ತೆ ನೋಡಿ. ನಾನು 2 ವಿಸಿಲ್ ಮಾಡ್ಕೊಂಡ್ರೆ ಮೆತ್ತಗಾಗಿದೆ, ನೀವು ಬೇಕಿದ್ರೆ 1 ವಿಸಿಲ್ ಮಾಡ್ಕೊಳ್ಳಿ. ಇದನ್ನು ಚಿಕನ್ ಗ್ರೇವಿ ಅಥವಾ ಮಟನ್ ಗ್ರೇವಿಲಿ ತಿಂದರೆ ಸೂಪರಾಗುತ್ತೆ, ಟ್ರೈ ಮಾಡಿ. ಹಾಂ.